Subscribe for more content.
ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಭಾರತೀಯ ದರ್ಶನ, ಈ ತತ್ವಶಾಸ್ತ್ರ, ತತ್ವಜ್ಞಾನ ಸಾವಿರ ದಾರಿಗಳ ಬಗ್ಗೆ ಚಿಂತನೆ ಮಾಡಿದರೂ ಸಹಿತ ಇಡೀ ತತ್ವಜ್ಞಾನದ ಮೂರು ಮುಖ್ಯ ವಿಷಯಗಳು ಮೂರೇ ಮೂರು. ಇಡೀ ಭಾರತೀಯ ತತ್ವಚಿಂತನೆ ಏನಿದೆ, ಹಲವು ವಿಷಯಗಳನ್ನು ವಿಮರ್ಶೆ ಮಾಡಿರಬಹುದು. ಮುಖ್ಯವಾಗಿ ಅವರು ಚಿಂತನೆ ಮಾಡಿದ್ದು ಮೂರು ವಿಷಯಗಳು. ಒಂದು ದೇವ, ಇನ್ನೊಂದು ಜೀವ, ಇನ್ನೊಂದು ಜಗತ್ತು. ಒಂದು ದೇವ, ಇನ್ನೊಂದು ಜೀವ, ಇನ್ನೊಂದು ಜಗತ್ತು. ದೇವ, ಜೀವ, ಜಗತ್ತು ಈ ಮೂರು ವಿಷಯಗಳನ್ನು ಕುರಿತು ಈ ದೇಶದ ತತ್ವಶಾಸ್ತ್ರ ದಾರ್ಶನಿಕರು ಚಿಂತನೆ ಮಾಡಿದರು. ಜಗತ್ತು ಅಂದ್ರೆ ಏನು? ಇದು ಎದರಿಂದ ಮಾಡಲ್ಪಟ್ಟಿತು ಅಂದ್ರೆ ಪಂಚಭೂತಗಳಿಂದ ಇದು ನಿರ್ಮಾಣ ಆಯ್ತು. ಮಣ್ಣು, ನೀರು, ಅಗ್ನಿ, ವಾಯು, ಆಕಾಶ, ಈ ಐದು ತತ್ವಗಳಿಂದ ಇದು ನಿರ್ಮಾಣ ಆಯಿತು ಜಗತ್ತು. ಇನ್ನು ಜೀವ ಅದನಲ್ಲ, ಈ ಜಗತ್ತನ್ನ ದೇವರು ನಿರ್ಮಾಣ ಮಾಡಿದ, ಜೀವನನ್ನು ನಿರ್ಮಾಣ ಮಾಡಿದ. ಅವ ಜೀವ ಹೆಂಗ ಜೀವಿ ಅಂದ್ರ ಅದು ಪೂರಾ ಶಾಣ್ಯನೂ ಅಲ್ಲ, ಪೂರಾ ದಡ್ನೂ ಅಲ್ಲ. ಪ್ರಜ್ಞಾವಾದಾಂಶ ಭಾಸಸೆ, ತಿಳುವಳಿಕಿದ್ದವ್ರಂಗ ಮಾತಾಡ್ತೈತಿ, ಆದ್ರೆ ತಿಳುವಳಿಕೆನೇ ಇಲ್ಲ ಇದಕ್ಕೆ. ಇದು ಜೀವ. ಇದು ಈ ಜೀವ ಮತ್ತು ಜಗತ್ತನ್ನ ನಿರ್ಮಾಣ ಮಾಡಿದವರು ಯಾರು ಅಂದ್ರೆ ದೇವರು. ಜೀವ, ಜಗತ್ತು ಇವೆರಡನ್ನು ಸಂಧಿಸಿದಾತ ದೇವರು. ದೇವನ ಇಚ್ಛೆ ಏನು ಅಂದ್ರ, ಈ ಜಗತ್ತಿದೆಯಲ್ಲ, ಜಗತ್ತನ್ನ, ಈ ಜಗತ್ತು ಇದೊಂದು ಭೋಗದ ಭೂಮಿ, ಇದು ಭೋಗದ ತಾಣ ಇದು. ಈ ಜಗತ್ತನ್ನ ಜೀವಿಗಳು ತಮ್ಮ ಭೋಗಕ್ಕಾಗಿ ಬಳಸಿಕೊಂಡು ಸಂತೋಷವಾಗಿರಬೇಕು ಅನ್ನೋದು ದೇವನ ಇಚ್ಛೆ. ಇದು ದೇವನ ಇಚ್ಛೆ ಏನು? ಈ ಜಗತ್ತನ್ನ ಸರ್ವ ಜೀವಿಗಳು ಬಳಸಿಕೊಂಡು ಹೆಂಗ ಬಳಸಬೇಕು ಅಂದ್ರೆ ಜಗತ್ತು ಕೆಟ್ಟಿರಬಾರ್ದು, ಹಂಗ ಬಳಸಬೇಕು. ದೇವನ ಇಚ್ಛೆ ಈ ಜಗತ್ತನ್ನ ಜೀವಿಗಳು ಬಳಸಿಕೊಂಡು ಸಂತೋಷವಾಗಿರಬೇಕು.
ಜಗತ್ತನ್ನ ಜೀವಿಗಳು ಹೆಂಗ ಬಳಸಬೇಕು ಅಂದ್ರ, ಜಗತ್ತು ಕೆಟ್ಟಿರಬಾರದು, ಇವರು ಸಂತೋಷ ಪಡುವುದು ಬಿಟ್ಟಿರಬಾರದು. ಇದು ಸೂತ್ರ ಇದು.